ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಜವಾಗಲೂ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಮೊದಲೇ ನಮ್ಮ ಆತ್ಮೀಯರು ಹೇಳ್ದಂಗೆ ಬಹಳ ಒಳ್ಳೆಯ ಕಾರ್ಯಕ್ರಮ. ಪ್ರತಿಭೆಗಳನ್ನು ಹಳ್ಳಿಗಾಡಿನಲ್ಲಿ ಪ್ರತಿಭೆಗಳನ್ನು ಗುರುತಿಸುವಂಥ ಕಾರ್ಯಕ್ರಮ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವು ಪುಣ್ಯವಂತರು. ನಾವು ಓದಿದಾಗ, ನಾವು ಹಳ್ಳಿಗಳಲ್ಲೇ ಓದಿದ್ದು, ಯಾವ ಪ್ರತಿಭಾ ಕಾರಂಜಿನೂ ಇರಲಿಲ್ಲ, ಏನೂ ಇರಲಿಲ್ಲ. ನಮಗಂತೂ ಯಾವುದೇ ಅಸಲಲ್ಲಿ ನಮಗೆ ಯಾವುದೇ ಒಂದು ಅನುಕೂಲಗಳೇ ಇಲ್ಲ ಸ್ಕೂಲ್ಗಳಲ್ಲಿ. ಇವಾಗಂತೂ ನೀವು ಅದೃಷ್ಟವಂತರು, ಎಲ್ಲ ಏನು ಬೇಕೋ ನಿಮ್ಮ ಸವಲತ್ತುಗಳು ಸರ್ಕಾರ ಕೊಡ್ತಾ ಇದೆ. ಅದೇ ರೀತಿ ನಮ್ಮ ಟೀಚರ್ಸ್ಗೂ ಅಷ್ಟೇ, ಯಾವ ರೀತಿ ಪಾಠ ಮಾಡಬೇಕು, ಯಾವ ರೀತಿ ಮಕ್ಕಳನ್ನ ಉದ್ಧಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಕೂಡ ಕಮಿಟಿನಲ್ಲಿ ಅವ್ರಿಗೆ ಒಂದು ಗೈಡೆನ್ಸ್ ಕೊಟ್ಟು ತಮಗೆ ಒಳ್ಳೆ ಒಳ್ಳೆ ಅವಕಾಶವನ್ನು ಮಾಡಿಕೊಡ್ತಾರೆ ಟೀಚರ್ಸು. ನಿಜವಾಗ್ಲೂ ಇದು ಒಳ್ಳೆ ಕಾರ್ಯಕ್ರಮ. ಮತ್ತೆ ವಿದ್ಯಾರ್ಥಿಗಳಲ್ಲಿ ಹೇಳ್ತೀನಿ ನಾನು, ನಿಜವಾಗ್ಲೂ ನೀವು ಪುಣ್ಯವಂತರು, ಮತ್ತೆ ಬಹಳ ಚೆನ್ನಾಗಿ ಓದಬೇಕು. ಯಾಕಂದರೆ ಗುರುಗಳು ಓದ ಮೇಲೆ ನೀವು ಗುರುಗಳಿಗೆ ಬಹಳ ಗೌರವ ಕೊಡಬೇಕು. ಯಾಕಂದರೆ ನೀವು ಈಗ ನೀವು ಏನಿದ್ರು ನೀವು ಒಂದು ಕಲ್ಲು ಥರ ಅಷ್ಟೇ. ನಿಮಗೇನು ಪ್ರಪಂಚದಲ್ಲಿ ಯಾವುದೇ ಜ್ಞಾನ, ಏನು ವಿದ್ಯೆ ಏನೂ ಇಲ್ಲ. ಅಂಥದ್ದು ನಿಮ್ಮನ್ನ ಒಂದು ಕಲ್ಲನ್ನ ಕಣ್ಣುಗಳಿಟ್ಟು, ಕಿವಿ, ಬಾಯಿ, ನಿಮಗೆ ತಲೆ ಇಟ್ಟು ನಿಮ್ಮನ್ನ ಒಂದು ಈ ಸಮಾಜದಲ್ಲಿ ಒಳ್ಳೆಯ ಪ್ರತಿಭೆಗಳಾಗಿ ಮಾಡಬೇಕು ಅನ್ನೋದು ಗುರುಗಳು. ನಿಜವಾಗ್ಲೂ ಅವಳು ಬಹಳ ಶ್ರೇಷ್ಠರು. ಯಾಕಂದ್ರೆ ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಗುರುಗಳಿಗೆ ಒಳ್ಳೆಯ ಗೌರವ ಇದೆ. ತಾವು ಅಷ್ಟೇ ಮುಂದಕ್ಕೆ ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದ್ಬಿಟ್ಟಾದ್ಮೇಲೆ ಒಳ್ಳೆಯ ನಿಮ್ಮ ಗುರುಗಳು, ನಿಮ್ಮ ಶಾಲೆ ಮತ್ತೆ ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಗೌರವ ಕೊಡಬೇಕು. ಮತ್ತೆ ಇನ್ನೊಂದೇನಂದ್ರೆ ಈ ಪ್ರಪಂಚದಲ್ಲಿ ತಾಯಿಗೆ ಬಹಳ ಗೌರವ ಕೊಡಬೇಕು. ಯಾಕಂದ್ರೆ ತಾಯಿ ನಿಮ್ಮನ್ನ 9 ತಿಂಗಳು ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ನಿಮ್ಮನ್ನ ಪೋಷಣೆ ಮಾಡಿ ನಿಮ್ಮನ್ನ ಈ ಪ್ರಪಂಚಕ್ಕೆ ಬಿಡ್ತಾಳೆ ತಾಯಿ. ನಿಮ್ಮನ್ನ ಬಿಟ್ಟಾಗ ಈ ಪವಿತ್ರವಾದ ಭೂಮಿ ನಿಮ್ಮನ್ನ 100 ವರ್ಷ ಹರಸುತ್ತೆ. 100 ವರ್ಷ ಹರಸಿದ ಮೇಲೆ ಮತ್ತೆ ಭೂಮಿ ಸೀಳಿ ನಿಮ್ಮನ್ನ ಭೂಮಿ ಒಳಕ್ಕೆ ಹಾಕೊಳ್ತಾನೆ. ನೋಡಿ ಎಂತ ವಿಚಿತ್ರವಾದ ಪರಮಾತ್ಮ ಕೊಟ್ಟರು. ಯಾಕಂದ್ರೆ ಯಾವತ್ತೂ ಅಷ್ಟೇ ಗುರುಗಳು, ತಾಯಿ, ನಿಮ್ಮ ಊರು, ಈ ಪವಿತ್ರವಾದ ಭೂಮಿ ಇವನ್ಯಾವುದು ಮರಿಬಾರ್ದು. ಚೆನ್ನಾಗಿ ಓದ್ಬೇಕು. ಇನ್ನೊಂದೇನಂದ್ರೆ ಹೇಳ್ತೀನಿ ವಿಶೇಷವಾಗಿ, ನಾನು ಕಂಡಂಗೆ, ನಾನು ತಿಳ್ಕೊಂಡಂಗೆ, ಯಾವತ್ತೂ ಅಷ್ಟೇ ಹಳ್ಳಿಗಾಡಿನ ಜನ, ಹಳ್ಳಿಗಾಡಿನ ವಿದ್ಯಾರ್ಥಿಗಳಿಗೆ ಬಹಳ ಚಾಲೆಂಜ್ ಇರ್ತದೆ. ಅವರು ಓದ್ದಂಗೆ ಚಾಲೆಂಜ್ ತಗೊಂಡ್ರೆ ಅವರು ಓದ್ದಂಗೆ ನಮ್ಮ ಸಿಟಿನಲ್ಲಿ ಅಷ್ಟು ನಿಮ್ಮನ್ನು ಪೀಟ್ ಹೊಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಇಷ್ಟೇ, ಇವತ್ತು ನೋಡಿ, ಪ್ರತಿಯೊಂದು UPSC exam, UPS ಅಂದ್ರೆ IAS exam, IAS exam ಅಲ್ಲಿ 77% of become the rural peoples. ಹಳ್ಳಿಗಾಡಿಂದ ಹೋಗಿರೋರು, ಕನ್ನಡ ಸ್ಕೂಲ್ಗಳಲ್ಲಿ ಓದಿರೋಂಥವರೇ IAS, IPS ಇವೆಲ್ಲ ಮಾಡ್ತಾ ಇರೋದು. ಮತ್ತೆ ನಮ್ಮ ಹಳ್ಳಿ ಹುಡುಗರಿಗೆ ಚಾಲೆಂಜ್ ಅನ್ನೋದು, ಯಾವುದೇ ವಿಷಯದಲ್ಲಿ ಚಾಲೆಂಜ್ ಅನ್ನೋದು ತಗೊಂಡ್ರೆ ನಿಜವಾಗಲೂ ನೀವು ಬಹಳ ಚೆನ್ನಾಗಿ ಮೇಲಕ್ಕೆ ಬರ್ತೀರಾ. ಓದಿನ ಕಡೆ ಗಮನ ಇರಲಿ. ಯಾಕಂದ್ರೆ ಯಾವತ್ತೇ ಅಷ್ಟೇ, ಇನ್ನು ಈ ವ್ಯವಸಾಯ ನಂಬೇಡಿ. ವ್ಯವಸಾಯ ನೀನ್ ಸಾಯ ನಾನ್ ಸಾಯ ಅಷ್ಟೇ. ನನಗೆ ಜಮೀನಿದೆ, ನಾವು ಜಮೀನಿನಲ್ಲಿ ಬದುಕ್ತೀವಿ ಅನ್ನೋದು ಅದನ್ನು ಬಿಟ್ಬಿಡಿ. ಇನ್ನು ಮುಂದೆ ಕಾಲದಲ್ಲಿ ವ್ಯವಸಾಯ ಅಂತೂ ಬಹಳ ಕಷ್ಟ ಇದೆ. ಇನ್ನೊಂದೇನೆಂದ್ರೆ ಬಹಳ ಕಾಂಪಿಟೇಟಿವ್ ಫೀಲ್ಡ್ ಈಗ. ಯಾಕಂದ್ರೆ ನಾನು ನೋಡ್ತೀನಿ, ಬೆಂಗಳೂರಲ್ಲಿ ಇದ್ದವನು, ಬೆಂಗಳೂರಲ್ಲಿ ಇರೋವನು, ಬಹಳ ಕಾಂಪಿಟೇಟಿವ್ ಇದೆ. ಈಗಿನ ಕಾಲದಲ್ಲಿ, ಕಾಲಿನ ಘಟ್ಟದಲ್ಲಿ ತಾವು ಬಹಳ ಕಷ್ಟಪಟ್ಟು ಓದಿದ್ರೆ ನಿಮ್ಗೆ ಆ ಚಾಲೆಂಜ್ ಅನ್ನೋದಿದೆ. ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆಯ ಪ್ರತಿಭೆಗಳಾಗಬೇಕು, ಈ ಸಮಾಜಕ್ಕೆ ಒಂದು ಒಳ್ಳೆಯ ಆಸ್ತಿ ಆಗ್ಬೇಕು ನೀವು. ಯಾಕಂದ್ರೆ ಇವತ್ತಿನ ಹುಡುಗರೇ ಮುಂದಿನ ದೊಡ್ಡ ಪ್ರಜೆಗಳಾಗ್ತೀರಾ. ನಮ್ಮಲ್ಲಿ ನೀವೇನೇನು ಆಗ್ತೀರೋ ನಿಮ್ಮ ಪ್ರತಿಭೆಗಳಲ್ಲಿ ಯಾರು ಗುರ್ಸೋಕ್ಕಾಗಲ್ಲ. ಬರ್ತಾ ಬರ್ತಾ ನೀವು ರೂಢಿಸ್ಬೇಕು. ಒಂದು ಗೋಲ್ ಅನ್ನೋದು ಇಟ್ಕೋಬೇಕು. ಯಾವುದಂದ್ರೆ ನಾನು ಯಾವುದೇ ಇಂಥದ್ದು ಆಗ್ತೀನಿ, ನಾನು ಇಂಥದ್ದು ಆಗ್ಬೇಕು ಅನ್ನೋದು ಈಗಲಿಂದಾನೇ ನೀವು ಬೆಳೆಸ್ಕೊಳ್ಳಿ ನಿಮ್ಮ ಮನಸ್ಸುಗಳಲ್ಲಿ. ಡೆಫಿನೆಟ್ ಆಗಿ ನೀವು ಮೇಲಕ್ಕೆ ಬರ್ತೀರಾ, ನೀವು ಓದ್ತೀರಾ. ಓದನ್ನೋ ಕಡೆ ಗಮನ ಕೊಡಿ. ಓದು ಯಾವತ್ತೂ ಈ ಮನೆಗಳಲ್ಲಿ ಈ ಟಿವಿಗಳು ಗಿವಿಗಳು ಬಿಟ್ಬಿಡಿ. ಯಾಕಂದ್ರೆ ಒಂದೊಂದು ಹೇಳ್ತೀನಿ, ಒಂದು ಸಣ್ಣ ಎಕ್ಸಾಂಪಲ್ಲು. ನಿಮ್ಮನ್ನ ಈ ಮೊಬೈಲ್ ಯಾವಾಗಲೂ ನೀವು ಮೊಬೈಲ್ ನೋಡ್ತಾ ಇರ್ತೀರ. ಪುಸ್ತಕದ ಕಡೆ ಹೇಳ್ತಾ ಇದೆ, ಪುಸ್ತಕ ನೀವು ಯಾವಾಗಲೂ ಪುಸ್ತಕ ಓದ್ತಾ ಇರಿ. ಪುಸ್ತಕ ನನ್ನ ತಲೆ ತಗ್ಗಿಸಿ ನನ್ನ ಓದು, ನಿನ್ನ ತಲೆ ಎತ್ತಿ ಮಾಡ್ತೀನಿ ಅಂತದೆ ಏನೋ ಪುಸ್ತಕ. ಅದೇ ಮೊಬೈಲ್ ನೋಡ್ತಾ ಇದ್ದೆ, ತಲೆ ತಗ್ಗಿಸಿ ನನ್ನ ನೋಡು, ನಿನ್ನ ತಲೆ ಎತ್ತದಂಗೆ ಮಾಡ್ತೀನಿ ಅಂತ ಹೇಳ್ತಾ ಇದೆ ಮೊಬೈಲ್. ಅದಕ್ಕೋಸ್ಕರ ಯಾವತ್ತೂ ಅಷ್ಟೇ ಮೊಬೈಲ್ ಕಡೆ ಗಮನ ಕಡಿಮೆ ಕೊಡಿ. ಓದಿನಿ ಈಗಿಂದ ನಾನು ಇಂಥದ್ದು ಓದಬೇಕು, ಇದು ಈ ಇದಾಗಬೇಕು, ಇಂಥ ಸ್ಕೂಲಿಗೆ ಗೌರವ ತರಬೇಕು, ನನ್ನ ಊರಿಗೆ ಗೌರವ ತರಬೇಕು. ಯಾಕಂದ್ರೆ ಒಳ್ಳೆ ಓದಾದ್ಮೇಲೆ ತಮ್ಮಲ್ಲಿ ಒಂದು ಸೇವೆಯ ಮನೋಭಾವವನ್ನು ರೂಢಿಸ್ಕೊಳ್ಳಿ ಸಮಾಜದಲ್ಲಿ. ಯಾವತ್ತೂ ಸೇವೆ ಮಾಡಿದಾಗ ಮಾತ್ರ ನೀವು ಒಳ್ಳೆ ಒಳ್ಳೆ ಜನ ಆಗ್ತೀರಾ. ಆ ಪರಮಾತ್ಮನು ನಿಮಗೆ ಒಳ್ಳೇದು ಮಾಡುತ್ತೆ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಇನ್ನೂ ಮಾತಾಡುವಂಥ ಅನೇಕ ನಮ್ಮ ಹಿರಿಯರಿದ್ದಾರೆ, ಅವ್ರು ಮಾತಾಡೋದಕ್ಕೆ ಟೈಮ್ ಇಲ್ಲ. ಅದಕ್ಕೋಸ್ಕರ ನಾನು ಈ ನನ್ನ ಈ ಸಣ್ಣ ಭಾಷಣವನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲೆ ಇರುವ ಗಣ್ಯ ವ್ಯಕ್ತಿಗಳು ಮತ್ತೆ ನಮ್ಮ ವಿದ್ಯಾರ್ಥಿ ವೃಂದದವರ ಪಾದ ಅರವಿಂದಗಳಲ್ಲಿ ನನ್ನ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು.